ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮ್ಮ ಕೂದಲು ಕೂಡ ಎಷ್ಟು ಉದ್ದವಾಗಿ ದಪ್ಪವಾಗಿ ಬೆಳಬೇಕಂತ ನಿಮಗೆ ಅನ್ನಿಸ್ತಿದೆಯಾ ಅಂದರೆ ಈ ಒಂದು ನಾನು ಇವತ್ತು ಹೇಳೋ ರೆಮಿಡಿ ನೀವು ಖಂಡಿತ ಟ್ರೈ ಮಾಡಲೇಬೇಕು. ಯಾಕಂದರೆ ಇದನ್ನು ಬಳಸೋದ ನಂತರ ನಿಮ್ಮ ಕೂದಲು ಖಂಡಿತವಾಗಿ ನೈಸರ್ಗಿಕವಾಗಿ ಉದ್ದವಾಗಿ ದಪ್ಪವಾಗಿ ಜೊತೆಗೆ ಬೆ ಬೆಳವಣಿಗೆ ಅಂತೂ ಸಾಕಷ್ಟು ಜಾಸ್ತಿನೇ ಆಗಿಬಿಡುತ್ತೆ. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ರೆಮಿಡಿ ಏನಂತ. ಇಲ್ಲಿ ನೋಡಿ, ನಾನು ಮೊದಲು ತೊಗೊಂಡಿರೋ ಅಂಥದ್ದು ಲವಂಗ. ಲವಂಗ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಅಡುಗೆಯಲ್ಲಿ ನಾವು ನಮ್ಮ ಒಂದು ಆರೈಕೆಗೆ ಎಷ್ಟು ಜಾಸ್ತಿ ಬಳಸ್ತೀವಂತ. ನಮ್ಮ ಒಂದು ಅಡುಗೆಯಲ್ಲಿ ಆಗಲಿ ಅಥವಾ ಯಾವುದೇ ಒಂದು ಮಸಾಲೆಗಳಲ್ಲಾಗಲಿ ಇದನ್ನು ಬಳಸ್ತೀವಿ. ಆದರೆ ನಿಮಗೆ ಗೊತ್ತಾ, ಇದು ನಮ್ಮ ಕೂದಲಿಗೆ ಎಷ್ಟು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಕೂದಲನ್ನು ಬೆಳೆಯೋಲಿಕ್ಕೆ ಹೆಲ್ಪ್ ಮಾಡುತ್ತದೆ ಅಂತ. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರೋವಂಥದ್ದು ಅಲೋವೆರಾ, ಫ್ರೆಶ್ಗಿರುವಂಥದ್ದು ಅಲೋವೆರಾನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಲವಂಗನ ನಾನು ಒಂದು ಕುಟ್ಟೋ ಕಲ್ಲಿಗೆ ಹಾಕ್ಕೊಂಡು ಸ್ವಲ್ಪ ದರದರಿಯಾಗಿ ಕುಟ್ಕೋತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಮಾಡುವಂಥ ಒಂದು ರೆಮಿಡಿ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಒಂದು ಹತ್ತು ಲವಂಗನ, ಎಂಟರಿಂದ ಹತ್ತು ಲವಂಗನ ತೊಗೊಂಡು ಸ್ವಲ್ಪ ದರಿ ದರಿಯಾಗಿ ಜಸ್ಟ್ ಅವು ಕ್ರಷ್ ಆಗಬೇಕು ಅಷ್ಟೇ, ಆ ಒಂದು ರೀತಿಯಲ್ಲಿ ಇದನ್ನು ಕುಟ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಭಾಳಷ್ಟು ಪರಿಣಾಮ ಏನಂದರೆ ಒಳ್ಳೆ ರೀತಿಯಲ್ಲಿ ಸಿಗುತ್ತವೆ. ಇವಾಗ ನೋಡಿ, ಜಸ್ಟ್ ಈ ಥರ ಮಾಡ್ಕೊಂಡ್ಬಿಟ್ರೆ ಸಾಕು. ಇಲ್ಲಾಂದರೆ ನೀವು ಹಾಗೂ ಕೂಡ ಹಾಕ್ಕೊಳ್ಬೋದು. ಆದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ರಿಸಲ್ಟ್ ಹಂಡ್ರೆಡ್ಗಿಂತ ಟೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಚೆನ್ನಾಗೇ ಬರುತ್ತೆ. ಇವಾಗ ಇದಕ್ಕೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ತೊಗೊಂಡಿರೋ ಅಂಥ ಅಲೋವೆರಾ ಕೂಡ ಸ್ವಚ್ಛವಾಗಿ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ಏನಂದರೆ ಪೀಸ್ ಪೀಸ್ ಆಗಿ ಕಟ್ ಮಾಡ್ಕೊಂಡು ಸೈಡ್ಗಿರೋ ಅಂಥ ಭಾಗ ತೆಗಿಬೇಕು ವೀಕ್ಷಕರೇ. ತೆಗೆದಾಕಿ ಈ ಥರ ಪೀಸ್ ಪೀಸ್ ಹಾಕ್ಕೊಂಡು ಮತ್ತೆ ಅದೇ ಕುಟ್ಟೋ ಕಲ್ಲಿಗೆ ಹಾಕ್ಕೊಂಡು ಇದನ್ನು ಸಹ ಸ್ವಲ್ಪ ದರದರಿಯಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಹೀಗೆ ಡೈರೆಕ್ಟಾಗಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದರ ಅಂಶ ಏನಿದೆ ಆ ನೀರಲ್ಲಿ ಚೆನ್ನಾಗಿ ಬೀಳೋದಿಲ್ಲ, ಬಿಡುವುದಿಲ್ಲ. ಸೊ ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಭಾಳಷ್ಟು ಒಳ್ಳೆಯದು. ಇವಾಗ ನೋಡಿ, ಇದನ್ನು ಕೂಡ ಈ ಥರ ದರದರಿಯಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಆ್ಯಲೋವೆರಾ ಅಂತೂ ನಮ್ಮ ಕೂದಲಿಗೆ ನೈಸರ್ಗಿಕವಾಗಿ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಕೂದಲಿನ ಬೆಳವಣಿಗೆಗಂತೂ ಸಾಕಷ್ಟು ಒಳ್ಳೆಯದು. ಎರಡನ್ನ ಕೂಡ ಕುಟ್ಕೊಂಡಾಯಿತು. ಇವಾಗ ಇದಕ್ಕೆ ಮಾಡೋ ಪ್ರೋಸೆಸ್ ಏನಂತ ನೋಡ್ಕೊಳ್ಳೋಣ ಬನ್ನಿ. ಈಗ ನೋಡಿ, ನಾನು ಒಂದು ಗ್ಯಾಸ್ ಮೇಲೆ ಬಿಸಿ ಬಾಳಿಗೆಯನ್ನು ಇಟ್ಟಿದ್ದೀನಿ. ಇವಾಗ ಒಂದು ಬೌಲಿನಲ್ಲಿ ಇದನ್ನು ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಇವಾಗ ನಾನು ಸೇರಿಸ್ತೀನಿ. ಇಲ್ಲಿ ನೋಡಿ, ನಾವು ಯಾವ ನೀರನ್ನು ಕುಡಿತೀವಲ್ಲ ಆ ಒಂದು ನೀರನ್ನು ಇಲ್ಲಿ ಸೇರಿಸ್ಕೊಳ್ಬೇಕಾಗುತ್ತೆ. ನೀವು ಕ್ವಾಂಟಿಟಿ ಕಡಿಮೆ ಹೆಚ್ಚು ನಿಮ್ಮ ಕೂದಲಿನ ಲೆಂತ್ ಪ್ರಕಾರ ನೀವು ಕಡಿಮೆ ಹೆಚ್ಚು ಮಾಡ್ಕೋಬಹುದು ವೀಕ್ಷಕರೇ. ಇವಾಗ ನನಗೆ ಇಷ್ಟೇ ಬೇಕಂತ ನಾನು ಇಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಒಂದು ಐದು ನಿಮಿಷ ಬಿಸಿ ಆಗೋಕ್ಕೆ ಬಿಟ್ಟಿದ ನಂತರ ಕ್ರಷ್ ಮಾಡಿಟ್ಕೊಂಡಿರೋ ಅಂಥ ಏನು ಲವಂಗ ಇದೆಲ್ಲ ಆ ಒಂದು ಪುಡಿನ ಇದರಲ್ಲಿ ಹಾಕ್ಕೊಳ್ಬೇಕು. ಆ ಥರ ಹಾಕ್ಕೊಳ್ಳೋದ್ರಿಂದ ಏನಿದೆ ಅಂದರೆ ಇದು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಆಗಿ ನಮಗೆ ಬೇಕಾಗಿರುವಂಥ ರಿಸಲ್ಟ್ ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಇಲ್ಲಿ ನಾನು ನಾವೇನು ಅಲೋವೆರಾನ ಕೂಡ ಸ್ವಲ್ಪ ದರದರಿಯಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿರಲ್ವಾ, ಲವಂಗ ಹಾಗೂ ಅಲೋವೆರಾ ಹಾಕಿದ ತಕ್ಷಣ ನೀರಿನ ಕಲರ್ ವೈಟ್ ಇತ್ತು, ಹೇಗೆ ಚೇಂಜ್ ಆಗಿಬಿಟ್ಟಿದೆ ಅಂತ. ಇದೇ ಒಂದು ಮ್ಯಾಜಿಕ್ ಥರ ನಮ್ಮ ಕೂದಲ ಮೇಲೆ ಕಾರ್ಯ ಮಾಡಿ ಕೂದಲನ್ನು ಉದ್ದವಾಗಿ ದಪ್ಪವಾಗಿ ಜೊತೆಗೆ ಬ್ಲ್ಯಾಕ್ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೂ ಕೂದಲು ಉದುರೋ ಸಮಸ್ಯೆ ಅಂತೂ ಖಂಡಿತ ನಿಲ್ಲಿ ಬಿಡುತ್ತೆ. ಅಷ್ಟೊಂದು ಶಕ್ತಿ ಇದೆ ಈ ಒಂದು ರೆಮಿಡಿಯಲ್ಲಿ ವೀಕ್ಷಕರೇ. ನೋಡಿದಿರಾ, ಹಾಕಿದ ನಂತರ ಎಷ್ಟು ಜೆಲ್ಲಿ ಥರ ಆಗಿದೆ ಅಂತ. ಹಾಗೂ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಬೇಕು. ಅಂದರೆ ಹಾಕಿರೋ ಇಂಗ್ರೀಡಿಯೆಂಟ್ ಚೆನ್ನಾಗಿ ನೀರಲ್ಲಿ ಅದರ ಪ್ರಾಪರ್ಟೀಸನ್ನು ಬಿಡುಗಡೆ ಮಾಡಬೇಕು. ಅಲ್ಲಿವರೆಗೂ ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡೇ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಲೋ ಫ್ಲೇಮೇ ಇಟ್ಟಿದ್ದೀನಿ. ಇವಾಗ ನೋಡ್ಬೋ ನೋಡಬಹುದು ಕಲರ್ ಎಷ್ಟು ರೀತಿ ಚೆನ್ನಾಗಿ ಚೇಂಜ್ ಆಗ್ತಾ ಇದೆ ಅಂತ. ಈ ಥರ ರೆಮಿಡೀಸ್ ಮಾಡಿಕೊಂಡ್ರೆ ನಮಗೆ ಒಂದು ರೂಪಾಯಿ ಕೂಡ ಖರ್ಚು ಬ ಖರ್ಚು ಕೂಡ ಬರೋದಿಲ್ಲ. ಜೊತೆಗೆ ನಮಗೆ ನೈಸರ್ಗಿಕವಾದ ರೆಮಿಡೀಸ್ ಕೂಡ ನಾವು ಬಳಸಲಿಕ್ಕೆ ಅವಕಾಶ ಸಿಗೋದು. ಹಾಗೂ ನಾವು ಕೆಮಿಕಲ್ ಬಳಸ್ಕೊಂಡ್ರೆ ನಮ್ಮ ಕೂದಲಿಗೆ ಆರೈಕೆಗೆ ಬಹಳಷ್ಟು ಹಾನಿ ಆಗುತ್ತೆ, ಸೈಡ್ ಎಫೆಕ್ಟ್ ಆಗುತ್ತೆ. ಈ ಥರ ನಾವು ಮನೆಯಲ್ಲೇ ಒಂದು ರೂಪಾಯಿ ಖರ್ಚಿಲ್ದಾಗೆ ಮಾಡಿಕೊಂಡ್ರೆ ಎಷ್ಟು ಒಳ್ಳೆಯದು ವೀಕ್ಷಕರೇ. ಇವತ್ತಿನ ಕಾಲದಲ್ಲಿ ಅಂತೂ ಪ್ರತಿಯೊಂದು ವಸ್ತುವಲ್ಲಿ ಕೆಮಿಕಲ್ನೇ ಬಳಸ್ತಾ ಇದ್ದಾರೆ. ಸೊ ನಾವು ಮನೆಯಲ್ಲಿ ಯಾಕಪ್ಪ ಈ ಥರ ಮಾಡಿಕೊಂಡು ನೈಸರ್ಗಿಕವಾದ ನಮ್ಮ ಕೂದಲನ್ನ ರೆಮಿಡೀಸ್ ಹಚ್ಕೊಂಡು ಅದನ್ನು ಬೆಳೆಯೋಕ್ಕೆ ಹೆಲ್ಪ್ ಕೂಡ ಮಾಡ್ಕೋಬಹುದು ವೀಕ್ಷಕರೇ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ ಅಂತ. ನೀರಿನ ಕಲರ್ ಕೂಡ ಪೂರ್ತಿ ಆಗಿ ಚೇಂಜ್ ಆಗಿಬಿಟ್ಟಿದೆ ವೀಕ್ಷಕರೇ. ಇಲ್ಲಿ ನೀವು ನೋಡಬಹುದು ಭಾಳಷ್ಟು ಒಳ್ಳೆಯಂಥ ರೆಮಿಡಿ ಇದೆ. ಈ ಒಂದು ರೆಮಿಡಿನ ಖಂಡಿತ ನೀವು ಉಪಯೋಗಿಸಿದರೆ ನಿಮ್ಮ ಕೂದಲು ಬೆಳವಣಿಗೆಗೂ ಸಾಕಷ್ಟು ಒಳ್ಳೆಯದು. ಜೊತೆಗೆ ಕೂದಲು ಉದುರೋ ಸಮಸ್ಯೆ ಯಾರಿಗೆಲ್ಲ ಜಾಸ್ತಿ ಇದೆ, ತುಂಬಾ ಹೇರ್ ಲೈನ್ ದೊಡ್ಡದಾಗ್ತಾ ಇದೆ, ಎಷ್ಟು ನೀವು ಏನಾದರೂ ಕೂಡ ಟ್ರೈ ಮಾಡಿದ್ರೆ ನಿಮ್ಮ ಕೂದಲು ಉದುರೋ ಸಮಸ್ಯೆ ಅಂತೂ ಕಡಿಮೆ ಆಗ್ತಿಲ್ಲ ಅಂದಾಗ ಖಂಡಿತ ಈ ಒಂದು ರೆಮಿಡಿಯನ್ನು ನೀವು ಟ್ರೈ ಮಾಡಲೇಬೇಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತಿದೆ ಅಂತ. ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ ವೀಕ್ಷಕರೇ, ಒಂದು ಐದು ನಿಮಿಷ ಮಾಡಿದ್ರೆ ಸಾಕು. ಇವಾಗ ನೋಡಿ ಅದು ಕುದ್ದಾಯಿತು. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ತೀನಲ್ಲ, ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ಮಾಡಿಟ್ಕೊಂಡಿರೋಂಥ ಸೀರಮನಿ, ಟಾನಿಕ್ ಅನ್ನಿ ಅಥವಾ ಒಂದು ಯಾನೇ ಅನ್ನಿದಕ್ಕೆ ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಇದು ಕೆಲಸ ಮಾಡಿ ನಮಗೆ ಬೇಕಾಗಿರುವಂಥ ರಿಸಲ್ಟನ್ನು ಕೊಡುತ್ತೆ. ಈ ಒಂದು ವಸ್ ರೆಮಿಡಿಯಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ಸೇ ಸೇರಿಸ್ತೀನಿ, ಅದು ಏನಂತ ನೋಡ್ಕೊಂಡು ಹೋಗಿ, ಹಾಗೆ ಹಾಗೆ ನಿಮಗೆ ಗೊತ್ತಾಗೋದು. ಯಾವಾಗಲೂ ಕೂಡ ಯಾವುದೇ ಒಂದು ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೂಡ ಚೆನ್ನಾಗಿ ಸಿಗೋದು ವೀಕ್ಷಕರೇ. ಇವಾಗ ನೋಡಿ ಇದನ್ನು ಒಂದು ಐದರಿಂದ ಆರು ಡ್ರಾಪು ಏನಪ್ಪ ಅಂತ ಕೇಳಿದರೆ ಪ್ಯಾರಾಶೂಟ್ ಆಯಿಲ್, ಕೊಬ್ಬರಿ ಎಣ್ಣೆನ ಯಾವ ನಾವು ಹಚ್ಕೊಳ್ಳೋಕೆ ಬಳಸ್ತೀವಲ್ವ, ಆ ಒಂದು ಆಯಿಲ್ನ ಸೇರಿಸ್ಕೊಳ್ಬೇಕು. ಈ ಒಂದು ರೆಮಿಡಿನ ನೀವು ದಿನಾಲೂ ಕೂಡ ಮಲಗುವಾಗ ಸ್ಪ್ರೇ ಬಾಟಲ್ನಲ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ವಾರದಲ್ಲಿ ಒಂದು ಮೂರು ಸಲ ಹಚ್ಕೊಂಡು ನಂತರ ಒಂದು ತಾಸು ಹಾಗೆ ನಿಮ್ಮ ತಲೆ ಮೇಲೆ ಬಿಟ್ಟು ತಲೆ ಸ್ನಾನ ಮಾಡಿದ್ರೂ ಕೂಡ ಆಗುತ್ತೆ ವೀಕ್ಷಕರೇ. ಅಷ್ಟೊಂದು ಒಳ್ಳೆ ಆದಂಥ ರೆಮಿಡಿ ಇದೆ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ, ನಿಮ್ಮ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ, ಕೂದಲು ಬೆಳವಣಿಗೆ ಆಗುತ್ತೆ, ಕೂದಲು ನೈಸರ್ಗಿಕವಾಗಿ ಸಾಫ್ಟ್, ಸಿಲ್ಕಿ ಆ್ಯಂಡ್ ಶೈನಿ ಕೂಡ ಆಗುತ್ತೆ ವೀಕ್ಷಕರೇ. ಇವಾಗ ನೀವು ನೋಡಬಹುದು ಎಷ್ಟು ಚೆನ್ನಾಗಿ ಇದು ರೆಡಿ ಆಗಿಬಿಟ್ಟಿದೆ ಅಂತ. ಇವಾಗ ನೋಡಿ ಇದನ್ನು ನಿಮಗೆ ಒಂದು ಬಾಟಲ್ಗೆ ಹಾಕಿ ತೋರಿಸ್ತಿದ್ದೀನಿ. ಈ ಥರ ಬಾಟಲ್ಗೆ ಹಾಕ್ಕೊಂಡು ಇದನ್ನು ನಾವು ಎಂಟು ದಿವಸ ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು ವೀಕ್ಷಕರೇ. ಭಾಳಷ್ಟು ಚೆನ್ನಾಗಿರುವಂಥ ರೆಮಿಡಿ ಇದೆ, ಖಂಡಿತ ಟ್ರೈ ಮಾಡಿ ನೋಡಿ. ವಾರದಲ್ಲಿ ಮೂರು ಸರ್ತಿ ಹೊತ್ತು ಖಂಡಿತ ನೈಟ್ ಮಲಗುವಾಗ ಹಚ್ಕೊಳ್ಳಿ. ಅಂದರೆ ಸ್ಕ್ಯಾಲ್ಪ್ಗೆ ಚೆನ್ನಾಗಿ ಅಂಟ್ಕೊಳ್ಳಿ, ಇದು ಕಾರ್ಯ ಮಾಡುತ್ತೆ ಹಾಗೂ ನಿಮ್ಮ ಕೂದಲು ಬೆಳವಣಿಗೆಗೆ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ.